ಹಾಗೂ ಇಲ್ಲಿ ಸೇರಿದ ವಿಪ್ರ ಬಾಂಧವರು ಮತ್ತು ಕಮಿಟಿ ವಿಪ್ರ ಬಾಂಧವರಿಗೆ ಅನಂತ ಅನಂತ ನಮನಗಳು. ನಾನು ಭಾಷಣಕಾರನಲ್ಲ, ವಾಗ್ಮಿ ಅಲ್ಲ, ಆದರೆ ನನ್ನ ಸ್ವಂತ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ನಾನು ಇವ್ರು ಹೇಳಿದಂತೆ ಕಿಕ್ಕೇರಿನಲ್ಲಿ ಬಂದು ಬಡ ಕುಟುಂಬದಿಂದ ಬಂದಿದ್ದು. ನಾನು ಶುರುವಿನಲ್ಲಿ ಪೇಪರ್ ಹಂಚ್ತಾ ಇದ್ದೆ, ಆಮೇಲೆ ನೀರು ತಂದು ಕೊಡ್ತಾ ಇದ್ದು, ಅದೇ ರೀತಿ ಡಿಗ್ರಿ ಮಾಡಿ ಕೆಲಸ ಸೇರಿಕೊಂಡೆ. ನಾ ಡಿಗ್ರಿ ಆದಮೇಲೆ ಫಸ್ಟ್ ನಾನು ಸೇರಿದ್ದು ಮೈಸೂರು ಸಿಮೆಂಟ್ ಅಮ್ಮಸಂದ್ರ ಕರ್ನಾಟಕದಲ್ಲಿ ಶುರು ಮಾಡಿದೆ. ಅಲ್ಲಿ 5 ವರ್ಷ ಕೆಲಸ ಮಾಡಿದೆ. ಅವಾಗಲೇ ನಾನು ಬರವಣಿಗೆ ಮೂಲಕ ಕೆಲವೊಂದು ಬುಕ್ಸನ್ನು ಬರೆದೆ. ನಮ್ಗೆ ಅನುಭವ ಜಾಸ್ತಿ ಆದ್ದರಿಂದ ಬೇರೆ ಬೇರೆ ರಾಜ್ಯಕ್ಕೆ LNTಗೆ ಹೋದೆ ಆಸ್ ಎ ಸೀನಿಯರ್ ಇಂಜಿನಿಯರ್ ಆಗಿ. ಅಲ್ಲಿಂದ ಮುಂದೆ JP Rewa ಮಧ್ಯಪ್ರದೇಶದಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ಹೋಗಿ ಗುಜರಾತ್ ಸಿದ್ಧಿ ಸಿಮೆಂಟಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದೆ. ನಂತರ ಗುಜರಾತ್ ಅಂಬುಜಾ ಸಿಮೆಂಟ್ ರಾಜಸ್ಥಾನದಲ್ಲಿ ನಾನು ಸೀನಿಯರ್ ಜನರಲ್ ಮ್ಯಾನೇಜರ್ ತನಕ ಕೆಲಸ ಮಾಡಿದೆ. ಇವರು ಹೇಳಿದಾಗೆ 2006ನಲ್ಲಿ ನಾವು ಎನರ್ಜಿ ಅವಾರ್ಡ್ ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ. ಆ ಗ್ರೂಪಲ್ಲಿ ನಾನು ಚೇರ್ಮನ್ ಆಗಿ ಕೆಲಸ ಮಾಡಿದ್ದೆ. ಆ ಕೆಲಸದಲ್ಲಿ ಕೆಲವೊಂದು ಸಜೆಷನ್ ಕೊಟ್ಟಿದ್ದೆ. ಆ ಸಜೆಷನ್ ಇಂಪ್ಲಿಮೆಂಟ್ ಮಾಡಿದಾಗೆ ಆ ಕಂಪನಿಗೆ ತಿಂಗಳಿಗೆ 6 ಕೋಟಿಯ ರೂಪಾಯಿ ಕೇವಲ ಎನರ್ಜಿ ಬಿಲ್ಲಿಂದ ಕಡಿಮೆ ಆಯಿತು. ಅಂದರೆ ವರ್ಷಕ್ಕೆ 72 ಲಕ್ಷ, 72 ಕೋಟಿ ರೂಪಾಯಿಗಳ ಬೆನಿಫಿಟ್ ಆಯಿತು. ಅವಾಗ ನ್ಯಾಷನಲ್ ಅವಾರ್ಡ್ ಸಿಕ್ತು. ಅದನ್ನು ನಮ್ಮ ಅಂಬುಜಾ ಸಿಮೆಂಟ್ ಮೂಲಕ ನಾನು ಸ್ವೀಕರಿಸಿದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಂದ. ಇದು 2006ರಲ್ಲಿ. ಅದಾದ ನಂತರ ನಾನು ದುಬೈಗೆ ಹೋಗಿದ್ದೆ. ದುಬೈನಲ್ಲಿ 3 ವರ್ಷ ಕೆಲಸ ಮಾಡಿದೆ. ಮತ್ತೆ ಗುಜರಾತ್ ಅಲ್ಲಿಂದ ಹೋಗಿ ನಾನು ಮೊಂಬಾಸಾ ಸಿಮೆಂಟ್ ಮೊಂಬಾಸಾದಲ್ಲಿ ನಾನು ಕೆಲಸ ಮಾಡಿದೆ 15 ವರ್ಷಗಳ ಕಾಲ. ಅಲ್ಲಿ ನಮ್ದು ಏನಂದರೆ ಬಿ ಇಂಡಿಯಾ ಬೈ ಇಂಡಿಯನ್ ಅನ್ನೋ ಹಾಗೆ ಆ ಪ್ಲಾಂಟನ್ನು, 2 ಪ್ಲಾಂಟನ್ನು ಶುರು ಮಾಡಿಸಿದೆ. ಬರೀ ಇಂಡಿಯನ್ ಮೆಟೀರಿಯಲ್ಸಿಂದ ಮತ್ತು ಇಂಡಿಯನ್ ಜನಗಳಿಂದಲೇ ಮಾಡಿಸಿದ್ದು. ಅಲ್ಲಿ 2 ಪ್ಲಾಂಟನ್ನು ಮಾಡಿದೆ. ಇಡೀ ಆಫ್ರಿಕಾದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಸಿಮೆಂಟ್ ಪ್ಲಾಂಟ್ ಅದು. ಈಗ 12,500 ಟನ್ ಸಿಮೆಂಟನ್ನು ಉತ್ಪಾದನೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ರೈಟ್ ಫ್ರಮ್ the sketch ಬಿಗಿನಿಂದ ಎಂಡ್ ತನಕ ಶುರು ಮಾಡಿದೆ. ಅಲ್ಲಿ ಕೂಡ ನಾನು CEO ಆಗಿ ರಿಟೈರ್ಡ್ ಆಗಿ ಬಂದೆ. ನಾನು ಅಲ್ಲಿ ಮೈನಿಂಗ್ ರಿಹಬಿಲಿಟೇಷನ್ ಇದರ ಮೂಲಕ 2 ಮಿಲಿಯನ್ ಅಂದರೆ 20 ಲಕ್ಷ ಗಿಡಗಳನ್ನು ಬೆಳೆಸಿದ್ವಿ. ಅದು entire energy management as well as energy ಇದು ಸರಿ ಕನ್ಸರ್ವೇಷನ್ ಇದಕ್ಕೆ ತುಂಬ ಹೆಲ್ಪ್ ಆಗಿದೆ. ಟೋಟಲ್ ಪ್ಲಾಂಟನ್ನು ಆ್ಯಸ್ ಎ ಗಾರ್ಡನ್ ಥರ ಅಂದರೆ ಅದಕ್ಕೂ ಕೂಡ ಪಕ್ಕದ that is ಬೇರೆ ಒಬ್ಬ ನೈಬರಿಂಗ್ ಕಂಟ್ರಿ ಪ್ರೆಸಿಡೆಂಟ್ ಬಂದು ಇದು ಬ್ಯೂಟಿಫುಲ್ ಸಿಮೆಂಟ್ ಪ್ಲಾಂಟ್ ಅಂತ ಅವಾರ್ಡ್ ಕೂಡ ಕೊಟ್ಟಿದ್ರು. ಅದೊಂದು ಎನರ್ಜಿ ಜೊತೆಯಲ್ಲಿ ಪರಿಸರನೂ ತಗೊಂಡೆ. ಅದ್ರ ಜೊತೆಗೆ ನಾನು ಹಿಂದೆ ಇಲ್ಲಿ ಇರಬೇಕಾದ್ರೆ ಹೈಸ್ಕೂಲಿಂದ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತೇನೆ ಶ್ರೀರಾಮ ಸಮಿತಿನಲ್ಲಿ, ಇದೇ ಸಂಘದಲ್ಲಿ. ಆಮೇಲಿಂದ ಮೊಂಬಾಸದಲ್ಲಿ 15 ವರ್ಷ ಇರಬೇಕಾದ್ರೆ ಅಲ್ಲಿ ಆರ್ಯ ಸಮಾಜದಲ್ಲಿ ಮೆಂಬರ್ ಆಗಿದ್ದೆ. ಅಲ್ಲಿಂದ ಸೆಕ್ರೆಟರಿ, then joint president ಮತ್ತೆ ಚೇರ್ಮನ್ ಆಗಿ ಕೆಲಸ ಮಾಡಿದೆ. ಅಲ್ಲೂ ಕೂಡ ಬಡ ಹುಡುಗರಿಗೋಸ್ಕರ ಒಂದು ಸ್ಕೂಲನ್ನ ಕಟ್ಸೋಕ್ಕೆ ನಾನು ಪ್ರೇರೇಪಣೆ ತಗೊಂಡು ಇಂಟ್ರೆಸ್ಟ್ ತಗೊಂಡು ಮಾಡಿಸಿದ್ದಾಯ್ತು. 6.5 ಕೋಟಿಯ ಖರ್ಚು ಮಾಡಿ ಒಂದು ಸ್ಕೂಲನ್ನು ಮಾಡಿದೆ. ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಸಹಾಯದಿಂದ 65 ಲಕ್ಷ ರೂಪಾಯಿಗಳ ಸಿಮೆಂಟು ಮತ್ತು ಜಲ್ಲಿ ಕಲ್ಲುಗಳ ಮೂಲಕ ಕೊಟ್ಟು ಅದನ್ನು ಹೆಲ್ಪ್ ಮಾಡಿದ್ದೀನಿ. ಇದನ್ನು ನನ್ನೊಂದು ಸಾಧನೆ ಅಂತ ಹೇಳ್ಬೋದು. ಇದರಲ್ಲಿ ಯಾವುದೇ ಕಷ್ಟ ಬಂದರೂ ಕೂಡ ನಾನು ಮಂಕುತಿಮ್ಮನ ಕಗ್ಗ ಅದರದ ಬಗ್ಗೆ ನಾನು ಜಾಸ್ತಿ ರೆಫರ್ ಮಾಡ್ತಿದ್ದೆ. ಅದರಲ್ಲೂ ಶ್ರೀ ಸ್ವಾಮಿ ಬ್ರಹ್ಮಾನಂದ ಸ್ವಾಮಿಯವರು ಮಂಕುತಿಮ್ಮನ ಕಗ್ಗನ ಇಡೀ ಕನ್ನಡದ ಭಗವದ್ಗೀತೆ ಅಂತ ಹೇಳ್ತಾ ಇದ್ರು. ಅದು ನಾನು ರೆಫರ್ ಮಾಡ್ತಿದ್ದೆ. ಅದೇ ರೀತಿ ನನ್ನ ಲೈಫಲ್ಲಿ ಒಂದು ಅಳವಡಿಸ್ಕೊಂಡಿದ್ದು ವಾಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ WATCH, watch your words, first word, and A stand watch your action. ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ. Do your homework first. ಅದು ಭಗವದ್ಗೀತೆ ನಾನು ತಗೊಂಡಿದ್ದೆ. ಅದೇ ರೀತಿ T, watch your positive thoughts, think always positive. Then C, watch your character, watch your honesty. H is the honesty. ಇದನ್ನು ನನ್ನ ಲೈಫಲ್ಲಿ inculcated in my life. Even though I started as a trainee, I retired as a CEO of the organization in the technical line. So I am requesting all the students, please, ಇವತ್ತು ನೀವು ವಿದ್ಯೆದ ಕೇವಲ ಅಂಕಗಳಲ್ಲ, ಇದು ನಿಮ್ಮ ಲೈಫ್. ವಿದ್ಯೆ ಅನ್ನೋದು ನಿಮ್ಮ ಲೈಫನ್ನು ಚೇಂಜ್ ಮಾಡುವಂಥ ಇದು. ನಾನು ಏನು ಹೇಳೋದು ಅಂದರೆ, ಅಬ್ದುಲ್ ಕಲಾಂ ಅಂತ ಯೋಚಿಸಿ ಅದನ್ನು ಕಾರ್ಯಗತ ಮಾಡಿ. ಅದೇ ರೀತಿ ಡಾಕ್ಟರ್ ಮಂಜುನಾಥ್ ಅವರ ಹಾರ್ಟ್ ಸ್ಪೆಷಲಿಸ್ಟ್, ಅವರಂತೆ ನೀವು ಕೆಲಸ ಮಾಡಿ. ಅವ್ರು ಹೇಳೋದು ಹಂಬಲವಾಗಿ ಬಿ ಹಂಬಲ್, ಇಂಟ್ರೆಸ್ಟ್ ಮತ್ತು ಸೆಕೆಂಡ್ ಡೆಡಿಕೇಶನ್ ಮಾಡಿ. ಈ ಮೂರು ವರ್ಡ್ ಇದ್ದರೆ, ಈ ಮೂರು ವರ್ಡ್ ನಾವು ಮಾಡಿಕೊಂಡ್ರೆ, ಲೈಫಲ್ಲಿ ಇನ್ಕಲ್ಕೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ಕ್ಷೇತ್ರದಲ್ಲಿ ಮುಂದುವರಿಬೋದು.
ಅದೇ ರೀತಿ ನಾರಾಯಣ ಮೂರ್ತಿಯವರು ಅವರ ದೃಢತೆ ಮತ್ತು ಸಂಕಲ್ಪದಿಂದ ಅಷ್ಟು ಮೇಲೆ ಇದ್ದಾರೆ. ಅದೇ ರೀತಿ ಯಾವುದೇ ವ್ಯಕ್ತಿ, Ratan Tata, only hard work. We always think the positive, hard work, only the hard work. ನಿಮ್ಮ ಲೈಫಲ್ಲಿ hard work H triple H ಇರಬೇಕು. ಹಾರ್ಡ್ ವರ್ಕ್, ಹಾನೆಸ್ಟ್, ಇದು ಮೋರ್ ಹಂಬಲ್. ಈ ಮೂರು ಇಟ್ಕೊಳ್ತು ಅಂದರೆ ನೀವು ಮುಂದೆ ಬರೋದು. ಇದು ನನ್ನ ಸ್ವಂತ ಲೈಫಲ್ಲಿ ಇನ್ಕಾಲ್ಕೇಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಹೇಳ್ತಾರಲ್ಲ ಜಾತಸ್ಯ ಮರಣಂ ಧ್ರುವಂ, ಪ್ರತಿಯೊಬ್ಬ ಜೀವಿಯು ಸತ್ತ ಮೇಲೆ ನಾವು ಏನ್ ಮಾಡ್ತೀವಿ? ವೇಸ್ಟ್ ಆಗಿ ಹೂಳ್ತೀವಿ ಅಥವಾ ಸಾರಿ ಸುಡ್ತೀವಿ. ಆ ಸುಡೋಕ್ಕಿಂತ ಮುಂಚಿತವಾಗಿ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮ ದೇಹನ ಡೊನೇಟ್ ಮಾಡಿ. ವಿತಿನ್ 6 ಅವರ್ಸ್ ಮುಂಚಿತವಾಗಿ ನೀವು ಡೊನೇಟ್ ಮಾಡಿದ್ರೆ 6 ಅಂಗಗಳನ್ನ ಬೇರೆಯವ್ರಿಗೆ ದಾನ ಮಾಡಬಹುದು. ಹೇಳ್ತಾರಲ್ಲ, ಮನುಷ್ಯ ಹುಟ್ಟಿದಾಗ ಎಂಪ್ಟಿ ಹ್ಯಾಂಡಲ್ ಬರ್ತಾನೆ, ಹೋದಾಗ ಎಂಪ್ಟಿ ಹ್ಯಾಂಡಲಿ. ಆದರೆ ನಾವು 6 ಜನಗಳಿಗೆ ಜೀವ ಕೊಟ್ಟು ಹೋಗ್ಬೋದು, 6 ಅಂಗಗಳು ದಾನ ಮಾಡುವುದು. 2 ಐಸು, 2 ಕಿಡ್ನೀಸು, ನಮ್ಗೆ ಎರಡೇ ಯಾವ್ದ್ಯಾವ್ದು ಅಂಗಗಳಿದೆಯೋ ಅದನ್ನ ದಾನ ಮಾಡಿ ಮತ್ತೆ ಆ ದೇಹವನ್ನ ಮೆಡಿಕಲ್ ಕಾಲೇಜ್ ಕೊಟ್ಟರೆ ಅವ್ರಿಗೆ ಡಿಸೆಕ್ಷನ್ ಮತ್ತೆ ಇದು ಮಾಡ್ಕಾಗತ್ತೆ. ಇವತ್ತಿನ ದಿವಸ 200 ಸ್ಟೂಡೆಂಟ್, ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಒಂದು ಡೆಡ್ ಬಾಡಿ ಸಿಗ್ತಾ ಇಲ್ಲ. This the fact. ನಮ್ಗೆ ಯಾಕೆ ವೇಸ್ಟ್ ಮಾಡೋದು? ನಾವು ಅಟ್ಲೀಸ್ಟ್ ಜೀವಂತ ಇರುವಾಗ ಕೆಲಸ ಮಾಡಿ ಆ ಸತ್ತ ಮೇಲೂ ಕೂಡ ನಮ್ಮ ಬಾಡಿನ ಮೆಡಿಕಲ್ ಇನ್ಸ್ಟಿಟ್ಯೂಷನ್ ಕೊಟ್ಟರೆ ಅದು ಒಳ್ಳೆ ಸಾಧನೆ ಆಗುತ್ತೆ ಅಂತ ನಾನು ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ. ಇದೊಂದು. ಮತ್ತೆ ನಾನು ಇನ್ನೊಂದು ಸ್ಟೂಡೆಂಟ್ಸ್ ಅಲ್ಲಿ ಎಲ್ಲ ಕೇಳ್ಕೊಳ್ಳೋದ್ರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮೊಂದಿಗೆ ಯಾವಾಗಲೂ ಇರ್ತಾರೆ. ಅವರ ಬಯಕೆಗಳನ್ನು ಈಡೇರಿಸಿ, ನಿಮ್ಮ ಬಯಕೆಗಳನ್ನು, ದೇಶದ ಬಯಕೆಗಳನ್ನು ಈಡೇರಿಸ್ಬೋದು. ಯಾರಿಂದ? ಮಾ ಸರಸ್ವತಿಯಿಂದ. ಮುಂದೆ ಸರಸ್ವತಿಯನ್ನು ಆರಾಧಿಸಿ, ಅದಷ್ಟಕ್ಕೆ ತಾನೇ ಲಕ್ಷ್ಮಿ ಬರ್ತಾಳೆ. ನೀವು ಲಕ್ಷ್ಮಿನ ಹಿಡ್ಕೊಂಡೋಯ್ತು ಅಂದ್ರೆ ಸರಸ್ವತಿ ಹಿಂದೆ ಹೋಗ್ತಾರೆ, ನೀವು ಮುಂದುವರಿಯಕ್ಕಾಗಲ್ಲ. ನೀವು ಮುಂದುವರಿಬೇಕು ಅಂದ್ರೆ ಮಾ ಸರಸ್ವತಿಯನ್ನು ಆರಾಧಿಸಿ, ಲಕ್ಷ್ಮಿ ಜೊತೆ ಬರ್ತಾರೆ. ನೀವು think in this direction. ಇಂಡಿಯಾದಲ್ಲಿ ಓದಿ, ಇಂಡಿಯಾದಲ್ಲಿ ಇದು ಮಾಡಿ, ಆದರೆ ನೀವು ಡಾಲರ್ ಸಂಪಾದನೆ ಮಾಡೋಷ್ಟು ಏಮ್ ಇಟ್ಕೊಳ್ಳಿ, ನೀವು ಮುಂದೆ ಬರ್ತೀರಿ. ಆ ರೀತಿ ಮಾಡ್ತು ಅಂದರೆ ನಿಮ್ಮ ಜೀವನ ಸುಗಮ ಆಗುತ್ತೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮಗೆ ಕರೆದಂಥ ವಿಪ್ರಭಾನವರಿಗೆ ತುಂಬ ಧನ್ಯವಾದಗಳು. ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಈ ಈ ಗ್ರೂಪಲ್ಲಿ ಸುಮಾರು SLC ತನಕ ನಾನು ಕೆಲಸ ಮಾಡ್ತಿದ್ದೆ, ಆಮೇಲೆ ಬಿಟ್ಟಿದ್ದೆ. ಆದರೂ I was in connected with group continuously. ಈ ಛತ್ರದ ಇದು ಮಾಡಬೇಕಾದ್ರೆ ಅವತ್ತೇ ನಾವು 1970ನಲ್ಲಿ ಈ ಛತ್ರನ ರಿನೋವೇಷನ್ ಮಾಡಬೇಕು ಅಂತ ಶುರು ಮಾಡ್ಕೊಂಡ್ವಿ. ಮಹಾಬಲರಾವ್ ಮಹಾಬಲ ಅವರ ಜೊತೆಯಲ್ಲಿ ಅವಾಗಲೇ 3 ಲಕ್ಷ ರೂಪಾಯಿಗಳ ನಾವು ಇದು ಮಾಡಿಕೊಂಡು ಇನ್ವೆಸ್ಟ್ ಮಾಡಿದ್ವಿ ಬ್ಯಾಂಕ್ನಲ್ಲಿ. ಆಮೇಲೆ ಖಂಡಿತವಾಗಿ ಈ ರೀತಿ ಮೊನ್ನೆ ನೋಡ್ತಾ ಇದ್ದೀರಿ. ಇದಕ್ಕೆ ಎಲ್ಲರೂ ಎಲ್ಲ ವಿಪ್ರ ಬಾಂಧವರಿಗೆ ತುಂಬ ಅನಂತ ಧನ್ಯವಾದಗಳು. ನಿಮಗೆ ಆಪರ್ಚುನಿಟಿ ಕೊಟ್ಟ ಎಲ್ಲರೂ ಕೂಡ ಧನ್ಯವಾದಗಳು.